ಹಾಯ್ ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿಕೊಂಡು ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಏಕೆಂದರೆ ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದ್ರು ಕೂಡ ಕ್ವಿಕ್ಕಾಗಿ ನೋಟಿಫಿಕೇಶನ್ ಬರುತ್ತೆ, ನೀವೇ ಫಸ್ಟ್ ನೋಡ್ಬೋದು. ಹೌದು ಗೈಸ್, ಈ ಒಂದು biggboss ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ನೋಡೋಣ, ಯಾರ ಹೆಸರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಬಿಗ್ ಬಾಸ್ನಲ್ಲಿ ಈ ವಾರ ಅಸುರ ಮಹಾರಾಜ ಎಂಬ ಒಂದು ಟಾಸ್ಕ್ನ ಕೊಟ್ಟಿರ್ತಾರೆ. ಈ ಒಂದು ಟಾಸ್ಕ್ ಸಂಪೂರ್ಣವಾಗಿ ಯಶಸ್ವಿ ಆಗಿಲ್ಲ ಅಂತಲೇ ಹೇಳ್ಬೋದು. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ಮಹಾರಾಜ ಆಗಿದ್ದಂತಹ ಸುದಿ ಏನಿರ್ತಾರೆ ಅವರ ಒಂದು ಆರ್ಡರ್ಗಳನ್ನ ಯಾರೂ ಕೂಡ ಸರಿಯಾಗಿ ಪಾಲಿಸ್ತಾ ಇರಲಿಲ್ಲ. ಆದ್ದರಿಂದ ಈ ಒಂದು ಟಾಸ್ಕ್ ತುಂಬಾ ಫ್ಲಾಪ್ ಆಗಿದೆ. ಈ ಒಂದು ಟಾಸ್ಕ್ನ ಬಗ್ಗೆ ಇವತ್ತಿನ ಒಂದು ಪಂಚಾಯಿತಿಯಲ್ಲಿ ಕಿಚ್ಚರವರು ಯಾವ ರೀತಿ ಡಿಸಿಷನ್ ತಗೋತಾರೆ, ಯಾವ ರೀತಿ ಎಲ್ಲರೂ ಕೂಡ ಬೈದು ಬೆಂಡೆತ್ತಾರೆ ಅಂತ ನೋಡಬೇಕು. ಏಕೆಂದರೆ ಅಸುರ ಮಹಾರಾಜ ಆಗಿದ್ದಂತಹ ಸುದಿಯವರ ಮಾತನ್ನ ಯಾರೂ ಕೂಡ ಕೇಳ್ತಾ ಇರಲಿಲ್ಲ. ಕೆಲವು ಜನ ಕೇಳ್ತಿದ್ರು, ಆದರೆ ಆಲ್ಮೋಸ್ಟ್ ಎಲ್ಲ ಮಾತುಗಳನ್ನು ಕೇಳ್ತಾ ಇರಲಿಲ್ಲ. ಸೊ ಅದರಿಂದ ಕಿಚ್ಚರವರು ಯಾವ ರೀತಿ ಕ್ಲಾಸ್ನ ತಗೋತಾರೆ ಅಂತಲೇ ನೋಡಬೇಕು. ನಂತರ ಹೇಳೋದಾದ್ರೆ ಈ ವಾರ ಎಲ್ಲ ಏನು ಅಂದ್ಕೊಂಡಿದ್ರು ಅದಕ್ಕಿಂತ ಉಲ್ಟಾನೇ ಆಗಿದೆ. ಅಂದರೆ biggboss ತುಂಬಾ ಚೆನ್ನಾಗಿ ನಡೆಯುತ್ತೆ ಅಂತ ಅಂದ್ಕೊಂಡಿದ್ರು, ಯಾವುದೇ ವಿಘ್ನ ಬರೋದಿಲ್ಲ ಅಂತ. ಬಟ್ ಎಲ್ಲರೂ ಕೂಡ ಮನೆಯಿಂದ ಹೊರಗಡೆ ಹೋಗಿ ಎಲ್ಲ ಸೀಸನ್ ಥರ, ಅಂದರೆ ಸೀಸನ್ ಹತ್ತು ಹನ್ನೊಂದರಲ್ಲಿ ಯಾವ ರೀತಿ ನಡ್ಕೊ ಬಂದಿತ್ತು ಅದೇ ರೀತಿ ಈ ಬಾರಿನೂ ಕೂಡ biggboss ನಿಂತಿ ಮತ್ತೆ ಶುರುವಾಗಿದೆ ಅಂತಲೇ ಹೇಳ್ಬೋದು. ಆದರೂ ಕೂಡ ಹೊಸ ಹುರುಪಿನಿಂದ ತುಂಬಾ ಚೆನ್ನಾಗಿ ಶುರು ಮಾಡಿದ್ದಾರೆ. ಸೊ ಇದರ ಬಗ್ಗೆಯೂ ಕೂಡ ಕಿಚ್ಚರ್ ಅವರು ಮಾತಾಡ್ತಾರೆ. ಇದೆಲ್ಲ ನೋಡೋದಾದರೆ ಈ ವಾರ ಕೊಟ್ಟಂಥ ಟಾಸ್ಕ್ಗಳಲ್ಲಿ ಯಾರು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಮತ್ತು ಯಾರು ಎಲ್ಲಿ ಸ್ಟ್ಯಾಂಡ್ ತೊಗೊಂಡಿದ್ದಾರೆ, ಕಿಚ್ಚರ್ ಅವರು ಯಾರಿಗೆ ಬೈದು ಬೆಂಡೆತ್ತಾರೆ ಎಲ್ಲನೂ ಕೂಡ ಕಂಪ್ಲೀಟಾಗಿ ನೋಡಬೇಕಾಗಿದೆ. ಇದೆಲ್ಲ ಆದ ನಂತರ ನಿನ್ನೆ ನಡೆದಂತಹ ಒಂದು ಮೇನ್ ಇನ್ಸಿಡೆಂಟ್ ಏನಿದೆ ಅಂದರೆ ಚಂದ್ರಪ್ರಭಾ ಮತ್ತು ಡಾಗ್ ಸತೀಶ್ ಇವರ ಒಂದು ಜಗಳ. ಈ ಒಂದು ಜಗಳನ ಮನೆಯವರೆಲ್ಲರೂ ಕೂಡ ಹೇಳ್ತಾ ಇರೋದು ನಾಟಕ ಅಂತ. ಬಟ್ ಆದರೆ ಚಂದ್ರಪ್ರಭಾ ಹೇಳ್ತಾ ಇರೋದು ಸೀರಿಯಸ್ ಆಗಿ ಅವರ ಒಂದು ರಿಯಾಕ್ಷನ್ ಆಗಿರ್ಬೋದು, ಅವರ ಅಳು ಆಗಿರ್ಬೋದು ಎಲ್ಲ ನೋಡ್ತಾ ಇದ್ದರೆ ಅವರು ಕೂಡ ತುಂಬ ಹಿಂಸೆ ಆಗ್ತಾ ಇದೆ. ಯಾಕೆಂದರೆ ಅವರು ವಾಶ್ರೂಮ್ಗಾಗಲಿ ಎಲ್ಲಿಗೆ ಹೋದರೂ ಕೂಡ ತುಂಬಾ ಲೇಟ್ ಮಾಡ್ತಾರೆ. ಅದನ್ನು ಕೂಡ ಕಿಚ್ಚರ್ ಅವ್ರಿಗೆ biggboss ಸ್ಟಾರ್ಟಿಂಗಿಂದನೇ ಹೇಳ್ಕೊಂಡು ಬರ್ತಾ ಇದ್ದಾರೆ, ಸ್ಟಾರ್ಟಿಂಗ್ ಪಂಚಾಯತಿಯಿಂದನೂ ಕೂಡ. ಸರ್ ಈ ರೀತಿ ಜು ತುಂಬ ಲೇಟ್ ಮಾಡ್ತಾರೆ, ಹೋದರೆ ಅರ್ಧ ಗಂಟೆ ಒನ್ ಅವರ್ ಅಲ್ಲೇ ಮಾಡ್ತಾರೆ, ನನ್ನ ಟೈಮೆಲ್ಲ ಅಲ್ಲೇ ಕಳೀತಾ ಇದೆ, ಮನೆ ಮಂದಿ ಎಲ್ಲರೂ ಕೂಡ ನಾನು ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಎಲ್ಲ ಹೇಳಿದ್ರು ಕೂಡ ಅದನ್ನ ಕಿಚ್ಚರ್ ಅವರು ಫನ್ನಿಯಾಗೆ ತೊಗೊಂಡಿದ್ರು. ಬಟ್ ಈಗ ಆ ಒಂದು ವಿಚಾರ ಸೀರಿಯಸ್ ಆಗಿ biggboss ಮನೆಯ ಒಂದು ಪ್ರಾಪರ್ಟಿ ಕೂಡ ಡ್ಯಾಮೇಜ್ ಆಗಿದೆ. ಈ ಒಂದು ಡ್ಯಾಮೇಜ್ಗೆ ಕಿಚ್ಚ ಏನು ಶಿಕ್ಷೆ ಕೊಡ್ತಾರೆ? ಖಂಡಿತವಾಗ್ಲೂ ಶಿಕ್ಷೆ ಅಂತೂ ಕೊಟ್ಟೇ ಕೊಡ್ತಾರೆ. ಸೊ ಒಂದು ಸೀಸನಲ್ಲಿ ಒಂದು ಸ್ಪೂನಿಂದ ಒಂದು ಬೌಲ್ಗೆ ನೀರನ್ನು ತುಂಬಿಸ್ಬೇಕು ಸ್ವಿಮ್ಮಿಂಗ್ ಪೂಲಿಂದ ಅಂತ ಟಾಸ್ಕ್ನ ಕೊಟ್ಟಿದ್ರು. ಇನ್ನೊಂದು ಸೀಸನಲ್ಲಿ ಒಂದು ಪದಲ್ ರೀತಿ ಒಂದು ಜೋಡಣೆ ಮಾಡೋದನ್ನ ಕೊಟ್ಟಿದ್ರು. ಬಟ್ ಈ ಸೀಸನ್ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಮನೆ ಪ್ರಾಪರ್ಟಿ ಡ್ಯಾಮೇಜ್ ಆಗಿರೋದಕ್ಕೆ ಅದನ್ನು ಕೂಡ ನೋಡಬೇಕು.
ಇದೆಲ್ಲ ಆದ ನಂತರ ಈ ವಾರದ ಕಿಚ್ಚನ ಚಪ್ಪಾಳೆ. ಈ ವಾರದ ಕಿಚ್ಚನ ಚಪ್ಪಾಳೆ ನನ್ನ ಪ್ರಕಾರ ಧ್ರುವರವರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸೇರಬೇಕು. ಯಾಕೆಂದರೆ ಮನೆ ಮಂದಿ ಎಲ್ಲರೂ ಕೂಡ ಜಗಳ ಆಡ್ತಾ ಇರ್ಬೇಕಿದ್ರೆ ಒಂಟಿ ಜಂಟಿ ಎಲ್ಲರೂ ಕೂಡ ಅವರು ಆ ಒಂದು ನ್ಯಾಯ ತೀರ್ಮಾನ ಮಾಡೋಕ್ಕೆ ಸ್ಟ್ಯಾಂಡ್ ತಗೋತಾರೆ. ಸ್ಟ್ಯಾಂಡ್ ತಗೊಂಡು ಒಂಟಿರವ್ರಿಗೆ ಏನು ಅನ್ಯಾಯ ಆಗಿದೆ ಎಲ್ಲನೂ ಕೂಡ ಅವರು ಟ್ರಾ ಸರಿ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ಆದ್ದರಿಂದ ಅವ್ರಿಗೆ ಒಂದು ಒಳ್ಳೆಯ ಮನಸ್ಸಿದೆ. ಸೊ ಅವರು ಅವ್ರಿಗೆ ಈ ವಾರದ ಕಿಚ್ಚನ ಚಪ್ಪಾಳೆ ಸಿಗಬೇಕು ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಪ್ರಕಾರ ಈ ಒಂದು ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬೇಕು ಅಂತ ನಿಮಗೆ ಅನಿಸುತ್ತೆ? ಅವ್ರ ಹೆಸರು ಕಮೆಂಟ್ ಮಾಡಿ ನೋಡೋಣ, ಕಿಚ್ಚನ ಚಪ್ಪಾಳೆ ಯಾರಿಗೆ ಸಿಗಬೇಕು ಅಂತ ಅನಿಸುತ್ತೆ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಕೂಡ ಅಪ್ಡೇಟ್ ಮಾಡ್ತೀನಿ. ಅಲ್ಲಿವರೆಗೂ ಸಿಗೋಣ. Okay friends, bye.